ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಮುಖ್ಯಮಂತ್ರಿಗಳ ಹತ್ರ ಮೊನ್ನೆ ಚರ್ಚೆ ಆಗಿದ್ದಂಥದ್ದು ನಮ್ಮ ಸರ್ಕಾರದಲ್ಲಿ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯೆ, ಶಾಸಕರ ಮಧ್ಯೆ ಸಾಮರಸ್ಯ ಇಲ್ಲಾರ್ತಕ್ಕಂಥ ಕೆಲಸಗಳು, ಮೇಲ ಮಟ್ಟದ ಅಧಿಕಾರಿಗಳು, ಡಿ ಸಿ ಅವರಾಗಿರ್ಬೋದು, ಅವರೆಲ್ಲರ ಜೊತೆ ಕೂಡ ನಮ್ಮ ಒಂದು ಆ, ಸಂಪರ್ಕ, ಮಾತುಕತೆ ಎಲ್ಲ ಚೆನ್ನಾಗಿದೆ ಅಂತ ನೋಡೋದಕ್ಕೋಸ್ಕರ ಆಯ್ತು. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಸೂಲ್ಬೆಲೆಯಿಂದ ಹಿಡಿದು ಮಾಸ್ತಿವರೆಗೂ ಏನ್ ರಸ್ತೆ ಇದೆ ಅದನ್ನ ಒಂದು ರಾಜ್ಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಮನವಿ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಹೊಸಕೋಟೆಗೆ ಮೆಟ್ರೋ ಸಂಪರ್ಕ ಏನ್ ನಾವು ಮನವಿ ಮಾಡ್ತಾ ಇದೀವಿ, ಮೆಟ್ರೋ ಒಂದೇ ಅಲ್ಲದೆ ಮೆಟ್ರೋ ಜೊತೆ ನಮಗೆ ಮೇಲ್ಸೇತುವೆ ಕೂಡ ಬೇಕು. ಫ್ಲೈಓವರ್ ಫ್ಲೈಓವರ್ ಜೊತೆ ಮೆಟ್ರೋ ಅಂತೇಳಿ ನಾವು ಅದನ್ನ ಮನವಿ ಮಾಡ್ಕೊಂಡಿರೋದ್ರಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಬರೆದು ನ್ಯಾಷನಲ್ ಹೈವೇ ರಸ್ತೆ ಗಣೇಶನ ದೇವಸ್ಥಾನ ಕೆ ಆರ್ ಪುರಂ ಹತ್ರ ಪ್ರಾರಂಭ ಆಗೋದ್ರಿಂದ ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಮೇಲ್ಸೇತುವೆ ಮತ್ತೆ ಮೆಟ್ರೋನ ಹೊಸಕೋಟೆಗೆ ತರೋದಕ್ಕೋಸ್ಕರ ಏನೇನ್ ಕೆಲಸ ಮಾಡಬೇಕು ಅದಕ್ಕೆ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದೀವಿ. ಮತ್ತೆ ವಿಶೇಷವಾಗಿ ಇನ್ನೊಂದು ಎರಡು ಮೂರು ಕಾಮಗಾರಿಗಳನ್ನ ಕೇಳಿದೀವಿ. ಐವತ್ತು ಕೋಟಿಯ ಪಟ್ಟಿ ಏನಿದೆ ಅವ್ರ ಕೈಗೆ ಸಲ್ಲಿಸಿದೀವಿ. ಅದರಿಂದ ಕ್ಷೇತ್ರಕ್ಕೆ ಏನೇನ್ ಬೇಕಾದಂತ ಮೂಲಭೂತ ಅಭಿವೃದ್ಧಿಗಳಿವೆ ಅವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸಮರ್ಪಕವಾಗಿ ಆಗುತ್ತೆ ಅಂತ ವಿಶ್ವಾಸ ನಮಗಿದೆ. K S R T C depot ಮತ್ತೆ ಬಸ್ ಸ್ಟ್ಯಾಂಡ್ ಹೊಸಕೋಟೆ ತಾಲೂಕಿಗೆ, ಹೊಸಕೋಟೆ ನಗರಕ್ಕೆ ನಾವು ಕೇಳಿದೀವಿ. ಯಾಕಂದ್ರೆ ಸುಮಾರು ಮೂರು ಕೋಟಿ ಜನ ಶಕ್ತಿಯ ಆ, ಯೋಜನೆಯ ಅನುಕೂಲನ ನಮ್ಮ ತಾಲೂಕಲ್ಲಿ ಪಡ್ಕೊಂಡಿದ್ದಾರೆ ಅತ್ಯಂತ ಒಂದು ದೊಡ್ಡ ಸಂಖ್ಯೆಯಲ್ಲಿ. ಆದ್ರಿಂದ ನಾವು ಅದೇ ರೀತಿಯಲ್ಲಿ ಇವತ್ತು K S R T C ಕೂಡ ಮಾಡಿದ್ರೆ ದೂರ ಜಾಗಗಳಿಗೆ ಮಂತ್ರಾಲಯ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂತ ಧಾರ್ಮಿಕ ಕ್ಷೇತ್ರಗಳಿಗೆ ಓಡಾಡಕ್ಕೆ ಜನಕ್ಕೆ ಅನುಕೂಲ ಆಗುತ್ತೆ. ಬರೀ ಹೊಸಕೋಟೆ ನಗರ ಅಲ್ಲ, ಈ ಒಂದು ಬೆಂಗಳೂರಿನ ಗಡಿಯಲ್ಲಿರ್ತಕ್ಕಂಥದ್ದು ಮಹದೇವಪುರ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸಾರ್ವಜನಿಕರು, ನಿವಾಸಿಗಳು ಕೂಡ ಇದರ ಸೌಲಭ್ಯನ ಪಡ್ಕೋಬಹುದು ಅಂತ ಹೇಳಿ K S R T C ಒಂದು ಡಿಪೋ ಮತ್ತೆ ಬಸ್ ಸ್ಟ್ಯಾಂಡ್ ನ ನಾವು ಮನವಿ ಮಾಡಿದ್ವಿ. ಜೊತೆಗೆ ನಿನ್ನೆ ಇನ್ನು ನಮ್ಮ ಸಂಚಾರ ಪೊಲೀಸ್ ಠಾಣೆ ಇದೆ. ಸಂಚಾರ ಪೊಲೀಸ್ ಠಾಣೆ ಇವಾಗ ತಾತ್ಕಾಲಿಕವಾಗಿ ಡಿವೈಎಸ್ಪಿ ಅವರ ಕಚೇರಿಯಲ್ಲಿ ಇರ್ತಕ್ಕಂಥ ನೆಲಮಾಡಿಯಲ್ಲಿ ನಡೀತಾ ಇದೆ. ಅದನ್ನ ನಾವು ಪ್ರತ್ಯೇಕವಾದಂತ ಒಂದು ಆ, ಸಂಚಾರ ಪೊಲೀಸ್ ಠಾಣೆನ ಮಾಡಬೇಕು ಅಂತ ಹೇಳಿ ನಮ್ಮಲ್ಲಿ ರಸ್ತೆಗಳು ಜಾಸ್ತಿ ಇದೆ. ಅರವತ್ತೊಂಬತ್ತು ಕಿಲೋಮೀಟರ್ ರಾಜ್ಯ ರಾಷ್ಟ್ರ ಹೆದ್ದಾರಿಗಳಿವೆ. ಹೊಸಕೋಟೆ ನಗರದ ವ್ಯಾಪ್ತಿಯಲ್ಲಿ ಕೂಡ ಇದೆ. ನಮಗೆ ಸಿಬ್ಬಂದಿಯ ಕೊರತೆ ಇದೆ. ಕೆ ಆರ್ ಪುರಂ ಅಲ್ಲಿ ನೋಡಿದ್ರೆ ನೂರೈವತ್ತು ಸಿಬ್ಬಂದಿಗಳು ಟ್ರಾಫಿಕ್ ಇದ್ದಾರೆ. ನಮ್ಮಲ್ಲಿ ಬರೀ ಮೂವತ್ತು ಸಿಬ್ಬಂದಿ ಇದ್ದಾರೆ. ಸಿಬ್ಬಂದಿ ಮತ್ತೆ ನಮಗೆ ಒಂದು ಠಾಣೆ ಒಂದು ಆಫೀಸ್ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡಿದೀವಿ ಸಚಿವರಲ್ಲಿ. ಅದನ್ನು ಕೂಡ ಅವರು ಮಂಜೂರು ಮಾಡ್ಕೊಡ್ತೀವಿ, ನೀವು ಜಾಗ ನಮಗೆ ಕೊಡಿ ಅಂತ ಹೇಳಿದ್ರೆ ಡಿವೈಎಸ್ ಪಿ ಅವರು ನಾವು ನೋಡ್ಕೊಂಡು ಜಾಗನ ಗುರುತಿಸಿ ಶೀಘ್ರದಲ್ಲೇ ಅದನ್ನು ಕೂಡ ಮಾಡ್ತೀವಿ. ರೈಲ್ವೆ ಇಲಾಖೆ ಕಡೆಯಿಂದ ರೈಲ್ವೆಯ ವ್ಯಾಪ್ತಿಯಲ್ಲಿ ಏನಿದೆ ಅಲ್ಲಿ ಅವರು ಬ್ರಿಡ್ಜ್ ನ ಸ್ಥಾಪನೆ ಮಾಡಿದ್ರು. ಆ ಕಡೆ ಈ ಕಡೆ ಅಂದ್ರೆ ವಾಗ್ಟ ಗ್ರಾಮ ಪಂಚಾಯತಿ ಕಡೆ ಮತ್ತೆ ಇಲ್ಲಿ ನಮ್ಮ ದೇವನಗುಂದಿ ಗ್ರಾಮ ಪಂಚಾಯತಿ ಕಡೆ ರ್ಯಾಂಪ್ ಏನ್ ಬೇಕಾಗಿತ್ತು ಬ್ರಿಡ್ಜ್ಗೆ ಸುಮಾರು ವರ್ಷ ಹತ್ತು ವರ್ಷದಿಂದ ಲ್ಯಾಂಡ್ ಅಕ್ವಿಸಿಷನ್ಗೋಸ್ಕರ ಅನುದಾನಗಳಿಗೋಸ್ಕರ ಎಲ್ಲದ ಕೊರತೆಯಿಂದ ಸ್ಥಗಿತವಾಗಿತ್ತು. ಇವತ್ತು ನಾವಿಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಒಂದು ಆಶೀರ್ವಾದನ ಪಡ್ಕೊಂಡು ಇಲ್ಲಿ ರ್ಯಾಂಪ್ ಮಾಡೋದಕ್ಕೆ ಅವಕಾಶ ಮಾಡಿ ಮತ್ತೆ ಸರ್ಕಾರದ ಕಡೆಯಿಂದ ಸುಮಾರು ಹನ್ನೆರಡು ಕೋಟಿ ರೂಪಾಯಿಯಷ್ಟು ಅನುದಾನನ ಈ ಒಂದು ಬ್ರಿಡ್ಜ್ಗೆ ನಾವು ಬಿಡುಗಡೆ ಮಾಡ್ಕೊಂಡು ಬಂದು ಇವತ್ತು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದೀವಿ. ನಮ್ಗೆ ವಿಶ್ವಾಸ ಅದೇ ಇನ್ನೊಂದು ಆರು ತಿಂಗಳೊಳಗಡೆ ಈ ಬ್ರಿಡ್ಜ್ ನ ಮುಗಿಸಂತ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಆ ಇವತ್ತು ಒಳ್ಳೆ ಗುಣಮಟ್ಟವಾದಂತ ಬ್ರಿಡ್ಜ್ ಆಗ್ಬೇಕಾಗುತ್ತೆ. ಯಾಕಂದ್ರೆ ಸಂಪರ್ಕ ಇವತ್ತು ಎರಡು ಹೋಬ್ಳಿಗಳಿರ್ತಕ್ಕಂಥದ್ದು ನಮ್ಗೆ ಎರಡು ಪ್ರಮುಖವಾದಂತ ಅವಕಾಶ. ಒಂದು ಕೊರಳೂರ್ ಹತ್ರ ಇರೋಂಥ ಬ್ರಿಡ್ಜ್ ಮತ್ತೆ ಇನ್ನೊಂದು ಈ ದೇವನಗುಂದಿ ಬ್ರಿಡ್ಜ್. ಮುಂದಿನ ದಿನಗಳಲ್ಲಿ ಕೊರಳೂರ್ ಬ್ರಿಡ್ಜ್ನು ಕೂಡ ಅಭಿವೃದ್ಧಿ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಎರಡು ಹೋಬ್ಳಿ ಮಧ್ಯಕ್ಕೆ ಸಂಪರ್ಕಕ್ಕೆ ಇರಂತದ್ದು ಇದೇ ಪ್ರಮುಖವಾದಂತ ಹೇಳಿ ಇನ್ನು ಕೈ ತಗೊಂಡು ಮುಗಿಸಂತ ಕೆಲಸ ನಾವು ಮಾಡಿದೀವಿ.
ಹೋಬಳಿ ಪರವಾಗಿ ಇಲ್ಲಿ ಸುತ್ತಮುತ್ತಲು ಎಷ್ಟು ಜನ, ಸಾವಿರಾರು ಜನ ಓಡಾಡ್ತಾ ಇದ್ರು. ಪ್ರತಿದಿನ ಟ್ರಾಫಿಕ್ ಜಾಮು. ಯಾರು ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಅನ್ನೋ ಯೋಚನೆ ಮಾಡಿರ್ಲಿಲ್ಲ. ಆದ್ರೆ ಅವರು ವೈಯಕ್ತಿಕವಾಗಿ ಸ್ಪೆಷಲ್ ರಿಸ್ಕ್ ತಗೊಂಡು ಈ ಕಾರ್ಯಕ್ರಮನ ಮಾಡಿದ್ದಾರೆ. ಅವರ ತಂದೆಯಾದಂತಹ ಬಚ್ಚೇಗೌಡರು ಸಹ ನಮ್ಮ ಏರಿಯಾದ ಧೀಮಂತ ನಾಯಕರು. ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಇವತ್ತು ಅವರ ಮಗನಾದಂತಹ ಶರತ್ ಬಚ್ಚೇಗೌಡ ಅಣ್ಣ ಅವರಿಂದ ಈ ಏನು ಕಾರ್ಯಕ್ರಮ ನಡೆದಿದೆ, ಇದು ತುಂಬಾ ತುಂಬಾ ಸಂತೋಷದ ವಿಷಯ. ನಮ್ಮ ಹೋಬಳಿ ಜನಕ್ಕೆ ಮಾತ್ರ ಅಲ್ಲ, ಇಲ್ಲಿ ಓಡಾಡುತ್ತಿದ್ದಂತಹ H P C, B P C, I O C, Indian ಎಲ್ಲ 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 ಲಾರಿಗಳವರೆಗೂ ಎಲ್ಲಾರ್ಗು ತುಂಬಾ ತುಂಬಾ ಅನುಕೂಲ ಆಗಿದೆ. ಇಂಥ ನಾಯಕರು ನಮಗ್ ಬೇಕು, ಇವಾಗೂ ಬೇಕು, ಮುಂದೆನೂ ಬೇಕು. ನಾವ್ ಅದನ್ನೇ ಬಯಸ್ತೀವಿ. ಯಾಕಂದ್ರೆ ಜನಗಳ ಕಷ್ಟನ ಆಲಿಸ್ತಾರೆ. ಇಂಥ ನಾಯಕ ಮತ್ತೆ ಬೇಕು. ಈ ಅಣ್ಣ ಈ ಅವಧಿಗಲ್ಲ, ಇನ್ನೆರಡು ಅವಧಿಗೂ ನಮ್ ಕ್ಷೇತ್ರಕ್ಕೆ ನಾಯಕರಾಗಿ ಬರ್ಲಿ ಅಂತ ನಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತೇನೆ. ಜೈ ಹಿಂದ್, ಜೈ ಶರತ್.